ಈ ಕಡೆ ಬನ್ನಿ ಅಮ್ಮ, ಜಾಗ ಕೊಡಿ ಗುರುಳೆ.
ಸೈಡಿಗೆ ಬರ್ಬೇಕವ.
ಹೇಳೋದನ್ನ ಫಸ್ಟ್ ಅರ್ಥ ಮಾಡ್ಕೊಳ್ಳಿ. ಫಸ್ಟ್ ಪ್ರಸಾದ ಕೊಡ್ತಾರೆ, ಅರ್ಥ ಆಯ್ತಾ? ಗಲಾಟೆ ಮಾಡ್ಬಿಡಿ, ಬನ್ನಿ ಬನ್ನಿ ಅಣ್ಣಯ್ಯ, ಬರ್ರಪ್ಪ.
ಸಾವಿರಾರು ಜನ ಪ್ರಸಾದ ನಿಂತಿರ್ತಾರೆ, ಎಲ್ಲಾರನ್ನು ಮಾತಾಡಿಸ್ತಾರೆ. ಸಮಾಧಾನ ಇರ್ಬೇಕಷ್ಟೇ. ಅವ್ರಿಗೂ ಹುಷಾರಿಲ್ಲ, ಕಾಸ ಏಟ್ ಮಾಡ್ಕೊಂಡಾರ, ನಿಂತ್ಕೊಳಕ್ ನಿಲ್ಸಕ್.
ಅವ ಖಾಲಿ ಬೀಳಂತ ಇರ್ಲಿ, ಇರವ ಇರವ, ಒಂದ್ ನಿಮಿಷ ಇರವ ಇರವ ನೇ ಇರೋಣ ಇರೋಣ, ಪ್ರಸಾದ ಕೊಟ್ಟು ಮಾತಾಡ್ಕೊಡಿ, ಸಮಾಧಾನ ಇರ್ಬೇಕು.
ಮುಂದೆ ಬರ್ತೀನಿ, ಹೋಗ್ತಾ ಮುಂದೆ.
ಎಲ್ಲ ಕೆಳಗೆ ನಿಲ್ಸು, ಸೈಡ್ ನಿಲ್ಸು.
ಇಲ್ಲಿ ಯಾರು ನಿಲ್ಸ್ಕೊಂಬೇಡಿ, ಎಲ್ಲ ಕೆಳಗೆ ಹೋಗಿ ಒಂದೇ ಲೈನಿಗೆ ಪ್ರಸಾದ ಕೊಟ್ಟು ಎಲ್ಲರನ್ನೂ ಮಾತಾಡಿ. ಕೆಳಗೆ ಹೋಗಿ ಇಲ್ಲಿ ಯಾರು ಇಲ್ಲಿ ಯಾರು ನಿಲ್ಸ್ಕೊಂಬೇಡಿ, ಬನ್ನಿ ಎಲ್ಲ ಕೆಳಗೆ ಹೋಗಿ ಅಣ್ಣ.
ಎಲ್ಲ ಕೆಳ ಬರ್ಬೇಕು, ಕೆಳ ಬನ್ನಿ. ಒಬ್ರು ನಿಂತ್ಕೊಂಡ್ರೆಲ್ಲ ಅದೇ ಮಾಡ್ತಾರೆ.
ಲೈನಿಗೆ ಎಲ್ಲ
ಅಲ್ಲಿ ಯಾವುದೇ ವಾಹನದ ಚಾಲಕರು ಅಂದ್ರೆ ಡ್ರೈವರ್ಗಳು ಅಂತ ಯಾರಿದ್ದೀರಾ, ಈ ಪ್ರಸಾದ ಬರಪ್ಪ, ಯಾವುದೇ ವಾಹನ ಇರಲಿ, ನಮ್ಮ ಆಟೋ ಡ್ರೈವರ್ ಅಲ್ಲಿ ಇಲ್ಲಿ ಪ್ರಸಾದಕ್ಕೆ ಬನ್ನಿ. ಇವತ್ತು ಅಲ್ಲ, ಇವತ್ತು ಬಂದಿರಾ?
ಕೆಳ ಬಾ ಅಮ್ಮ, ಎಲ್ಲ ಅದೇ ಮಾಡ್ತಾರೆ ತಾಯಿ. ಒಬ್ರು ಮಾಡಿದ್ರೆ ಎಲ್ಲ ಅದೇ ಮಾಡ್ತಾರೆ ಗುರುಗಳೇ.
ಯಾರ್ಯಾರು ಗುರುಗಳು ನೋಡ್ಬೇಕು ಅಂತ ಬಂದಿದ್ದೀರಾ, ಸ್ವಾಮಿ ನೋಡ್ಬೇಕು ಅಂತ ಬಂದಿರಾ, ದೇವಸ್ಥಾನ ನೋಡ್ಬೇಕು ಅಂತ ಬಂದಿರಾ, ಭಕ್ತಿ ಪೂರ್ವಕವಾಗಿ ಸಾಷ್ಟಾಂಗ ನಮಸ್ಕಾರ ಮಾಡ್ಕೊಳ್ಳಿ.
ದಯವಿಟ್ಟು ಎಲ್ಲ ಕೆಳ ಬನ್ನಿ,
ಹೆಣ್ಮಕ್ಳು ಮಂಡಿ ಕೊಟ್ಟು ನಮಸ್ಕಾರ ಮಾಡ್ಕೊಳ್ಳಿ. ನಿಮ್ ಕಷ್ಟ ಏನಿದ್ರು ತಾಯಿ ಹತ್ರ ಹೇಳ್ಕೊಳ್ಳಿ, ನಿಧಾನಕ್ಕೆ ಮನಸ್ಸಲ್ಲಿ ಮಾತ್ರ. ನಾನು ಅಲ್ಲಿಂದ ಬಂದೀನಿ, ನಾನು ಇಲ್ಲಿಂದ ಬಂದೀನಿ, ನಾನು ಅವರು ಇವರು ನಾವ್ ಏನ್ ಮಾಡಕ್ಕಾಗಲ್ಲ, ಏನು ಮಾಡೋದೂ ಇಲ್ಲ ನಾವು. ನಿಜವಾದ ಕಾಯಿಲೆ ಇರತಕ್ಕಂಥವ್ರಾದ್ರೆ ಕಲ್ಲ ಮೇಲೆ ಕೂತ್ಕೊಳ್ಳಿ, ಗಂಡ ಹುಷಾರಿಲ್ಲ ಹೆಂಡತಿ ಅಡ್ಬಿಳಿ, ಹೆಂಡತಿ ಗಂಡ ಅಡ್ಬಿಳಿ, ಮಕ್ಳು ಹುಷಾರಿಲ್ಲ ಅಂದ್ರೆ ಅಪ್ಪ ಅಮ್ಮ ನಮಸ್ಕಾರ ಮಾಡ್ಕೊಳ್ಳಿ. ನಿಮ್ಮ ನಿಮ್ಮ ತಾಯಿ ತಂದೆ ಹುಷಾರಿಲ್ಲ ಅಂದ್ರೆ ಮಕ್ಳು ಬರ್ರಿ. ಅಪ್ಪ ಅಮ್ಮನ್ ಸಾಕಕ್ಕಾಗಲ್ಲ ಅಂದ್ರೆ ಚೋಟ್ರಿ ಮುಂದೆ ಯಾವ್ದಾರ ಒಂದು ಅನ್ನ ಅನ್ನ ಸಂತು ಅನ್ನ ಸಂಪತ್ತು ಹಾಕ್ಬಿಡಿ, ಯಾವ್ದೋ ಕಾಡಲ್ಲಿ ಪೆಟ್ಟಿಗೆ ಬಾಕ್ಸಲ್ಲಿ ಮೆಟ್ಲಿಗೆಲ್ಲ ಹಾಕ್ಬಿಡಿ ಅಂತ ನನ್ನ ಒಂದೊಂದು ನಿಮ್ಮಲ್ಲಿ ಪ್ರಾರ್ಥನೆ. ಯಾಕೆಂದ್ರೆ ಮೊನ್ನೆ ಯಾವ್ದೋ ಅಂದಾಶ್ರಮದಲ್ಲಿ ಯೋಗೀಶ್ ಅಂತ ಹೇಳಿ ಅಲ್ಲಿ ಎಲ್ಲೋ ನೆಲಮಂಗಲ ಹತ್ರ ಕಾಡ ಹಾಕಿದ್ರಂತೆ ಪಾಪ ಆ ಇವ್ರನ್ನ ಅಪ್ಪನ ಮಕ್ಕಳು ಬುದ್ಧಿವಂತರು ಕಡದ್ರೆ ಊರಿಗೆ ಅನ್ನ ಹಾಕೋದಂಗಿದ್ರು ಅವರು. ಕಾಡಲ್ಲಿ ಬಿಟ್ಟು ಹೋಗಿದ್ರಂತೆ. ಮೊನ್ನೆ ಒಂದ್ ಯಾರು ಹಾಕೊಂಡಿತ್ತು ಇಲ್ಲಿ ಹೆಣ್ಮಕ್ಳು ಎರಡೇ ಹೆಣ್ಣಂತೆ, ಅಮ್ಮನ ಮೆಟ್ಲು ಕೆಳಗೆ ಹಾಕಿದಾರಂತೆ. ಇಲ್ಲಿ ಬಂದಿದ್ರು, ಮಾತಾಡಿದ್ರೆ ಅಮ್ಮನ್ ತಿವಿತಾರಂತೆ ಚಾಕಲ್ಲಿ, ಇದ್ರಲ್ಲಿ ಸ್ಕ್ರೂ ಡ್ರೈವರ್ ಅಲ್ಲಿ. ಎಂತೆಂತ ಪುಣ್ಯಾತ್ಮರು ಭೂಮಿ ಮೇಲೆ ಇದೀರಿ. ಅದಕ್ಕೆ ಎಲ್ಲರಿಗೂ ಕ್ಯಾನ್ಸರ್ಸ್, ಯಾರಿಗೆ ಕೇಳಿದ್ರೆ ಕ್ಯಾನ್ಸರ್ ಶುಗರ್ ಯಾಕೆ ಬಂದಿದೆ ಅಂದ್ರೆ ಇದಕ್ಕೆ ಬಂದಿರೋದು. ಯಾರಾದ್ರೂ ಕೇಳಿ ನಮ್ಮ ಅಪ್ಪನ್ ಸಾಕ್ತೀನಿ ಅಂತ ಯಾವನು ಬರಲ್ಲ. ಎಂಟೊಳಗಡೆ ಗಂಡೊಳಗಡೆ ಮಗು ಅಳುತ್ತೆ, ಸಾಲ ಬಂದಿಲ್ಲ, ಮದುವೆ ಆಗುತ್ತಾ, ಮಕ್ಕಳಾಗ್ತಾವ, ಬಂದ್ ದೇವ್ರಿಗೆ ಪ್ರಶ್ನೆ ಕೇಳ್ತಾರೆ, ನೀವ್ ಹೆಂಗಿದ್ದೀರಾ, ನೀವು ಕುಟ್ಕೊಂಡು ಓಡಾಡ್ತಿರಲ್ಲ, ನಮ್ಮನ್ನ ಯಾರು ಇದ್ದವ್ರು ಕೇಳೇ ಇಲ್ಲ, ನಿಮಗೆ ಕಷ್ಟ ಅಂತ ಕೇಳೇ ಇಲ್ಲ, ಅಂತಮ್ಗಳಿಗೆ ಸಹಾಯ ಮಾಡೋ ಜಾಗ ನೋಡಿಲ್ಲ ನಾವು, ಒಂದ್ ರೂಪಾಯಿ ದುಡ್ಡು ಇಸ್ಕೊಳಲ್ಲ ನೀವು ಅಂತ ಯಾರು ಇದ್ದವ್ರು ಹೇಳಿಲ್ಲ.
ಕೆಳ ಬನ್ನಿ. ಪೂಜೆ ಆಯ್ತಾ?
ಅದ್ರಲ್ಲಿ ನಂಜನಗೂಡಿಂದ ಒಂದ್ ಗಂಡ ಹೆಂಡತಿ, ಒಂದು ಮಿಲಿಟರಿ ಡಿಪಾರ್ಟ್ಮೆಂಟ್ ಅಣ್ಣ, ಅತ್ತೇನೋ ಟೀಚರ್ ಕೆಲಸ ಮಾಡುತ್ತಂತೆ. ಅವರಿಬ್ರು ನನ್ನ ಸರಿ, ನನ್ನ ಹತ್ತೊಂಬತ್ತು ಸರ್ವಿಸರ್ ಕೇಳಿರೋದು, ನೀವು ಈ ತರ ಸೇವೆ ಮಾಡಮ್ಮ ಪ್ರಪಂಚ ನೋಡಿಲ್ಲ ಅಂತ. ಇನ್ನ ಚಿತ್ರದುರ್ಗ ಹತ್ರ ಯಾರೋ ಒಂದ್ ಗಂಡ ಹೆಂಡತಿ ಬರ್ತಾರೆ, ಮಳೆ ಬರ್ಲೋಣ ನಿನ್ ಬಾಯಾಗ ಅಂದ್ರೆ ಮಳೆ ಬರುತ್ತೆ ಅಂತ. ಇನ್ನೆಲ್ಲ ಕೇಳೋದು ಒಂದೇ, ಆಸ್ತಿ ಸಿಗುತ್ತಾ, ಅಡು ಸಿಗುತ್ತಾ, ಕೇಸ್ ಹಾಕಿದೀನಿ, ಹಣ್ಣು ಕೊಡಲ್ಲ, ತಮ್ ಕೊಡಲ್ಲ, ಸೊಸೊಡಗಳೇ ಹಳೆ ಮಾಡೋಗಳೇ.
ಆಮೇಲೆ ಮಗು ಅಳುತ್ತೆ ಅಂತ ಹೇಳಿ ಸಾಕಷ್ಟು ಬರ್ತೀರಿ. ಯಾರ ಮಗು ಅಳುತ್ತೆ ತಗೊಂಡಾಗ ಅನ್ನ ಅಂತ ಹಾಕಿ. ಒಂದ್ ವೇಳೆ ಯಾರಿಗೆ ಮಕ್ಕಳೆಲ್ಲ ಅವ್ರಿಗೆ ಕೊಡಿ, ಯಾಕೆಂದ್ರೆ ಮಗು ಅಳಿದ್ರೆ ಮಕ್ಕಳು ಭೂಮಿ ಮೇಲೆ ಇಲ್ಲ, ಆಯ್ತಾ?
ಕೆಳ ಬನ್ನಿ ಅಣ್ಣಯ್ಯ, ಎಲ್ಲ ಅದೇ ಮಾಡ್ತಾರೆ ಬರ್ರಪ್ಪ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಚೂರು. ಬರಪ್ಪ, ಬೇಡ ಕೆಳ ಬಾ.
ಇನ್ನ
ನೀನು ಒಬ್ಬಿದ್ರೆ ಅಲ್ಲ ನಾನು ಬರ್ತೀನಿ ನಾನು ಬರ್ತೀನಿ ಅಂತಾರೆ.
ಇವತ್ತು ಯಾರು ಕಾಣಿಕೆ ಡಬ್ಬೆ ಒಳಗೆ ನಮ್ಮ ದೇವಸ್ಥಾನಗಳಿಗೆ ನಿಮ್ಮ ಪ್ರೀತಿಯಿಂದ ಕಾಣಿಕೆ ಡಬ್ಬೆ ಒಳಗೆ ಏನ್ ನೀವು ಪ್ರೀತಿ ತೋರಿಸಿದ್ದೀರಾ, ಈ ಅಕ್ಕಿ ತಂಬತ್ತರ ಪುಣ್ಯಾತ್ಮರ ಅಕ್ಕಿ ತಂದಿರಂತಾರೆ.
ಬನ್ನಿ ಅಣ್ಣಯ್ಯ, ಅಮ್ಮ ಚೂರು ಕೆಳಗಿಳಿರಿ, ಎಲ್ಲ ಅದೇ ಮಾಡ್ತಾರೆ, ಕೆಳಗಿಳಿರಿ.
ಮತ್ತೆ ಯಾರ್ಯಾರು ಸಾರಿ ಕೊಟ್ಟಿದ್ದೀರಾ, ಬೆಲ್ಲ ಕೊಟ್ಟಿದ್ದೀರಾ, ಪುಣ್ಯಾತ್ಮರ ಎಲ್ಲೆಲ್ಲಿಂದ ಬಂದಿದ್ದೀರಾ, ಬಂದು ಕಾಣಿಕೆ ರೂಪದಲ್ಲಿ ಹೊಟ್ಟೆ ಅನ್ನ ಕೊಡಕ್ ಬಂದಿರಾ ಅಲ್ಲ, ಕಾಣಿಕೆ ರೂಪ ಹೊಟ್ಟು ಅನ್ನ ಕೊಡ್ತಿದ್ದೀರಾ. ನೀವು ಕೂಡ ಅನ್ನ ನಾವು ತಿಂತಿರೋದು, ಯಾರು ಖಾಲಿ ಬೀಳ್ಬಾರ್ದು. ಅನ್ನ ಇಸ್ಕೊಂಡು ಖಾಲಿ ಕೊಟ್ಟು ಅನ್ನ ಕೊಟ್ಟು ಖಾಲಿ ಬೀಳ್ಸೋದು ದೊಡ್ಡ ನಿಮಗೆ ಬೇಡಕ್ಕೆ ಬೇಡ. ಯಾಕೆಂದ್ರೆ ಇಲ್ಲಿ ಯಾರು ಭೂಮಿ ಮೇಲೆ ಯಾರು ದೇವರಲ್ಲ, ಯಾರಿಗೂ ಕೋಡಿರಲ್ಲ, ಯಾರೇನ್ ಪವಾಡ ಕೊಡ್ಸಿರಲ್ಲ, ಗೊತ್ತಾಯ್ತಾ?
ಅಕ್ಕಿ ಚೀಲ ಇಲ್ಲಿ ತಾಂಬ ಇಲ್ಲ ಅಣ್ಣಯ್ಯ,
ನಿಮ್ಮ ನಂಬಿಕೆನೆ ದೇವ್ರು ಇಲ್ವಾ? ನಿಮ್ಮ ನಂಬಿಕೆನೆ ದೇವರು. ಈ ಜಾಗದಲ್ಲಿ ನಂಬಬೇಕು, ಅದೇ ದೇವರು. ಇಲ್ಲಿ ನಂಬಿಕೆನೆ ದೊಡ್ಡ ದೇವರು. ಎರಡನೇದು ತೀರ್ಥ. ಮೂರನೇದು ಏನಂದ್ರೆ ನಿಮ್ ನಿಮ್ಮ ಮನೆ ಬಾಗಿಲಲ್ಲಿ ಗಡಿಯಾರ ಟಿವಿ ಟೈಮ್ ಫೋಟೋ ಇಡ್ಬೇಕು. ಸ್ನಾನ ಮಾಡಿಲ್ಲ, ಮೈ ತೊಳ್ಕೊಂಡಿಲ್ಲ, ದೇವ್ರ ಮನೆಗೆ ಇಕ್ಕಿನಿ ಹುಷಾರಾಗುತ್ತಾ ಅನ್ನೋ ಹುಚ್ಚು ಭ್ರಮೆ ಬಿಟ್ಟು ಭಕ್ತಿಯಿಂದ ಬೇಡ್ಕೊಳ್ಳಿ. ಹುಷಾರಿಲ್ಲ ಅಂದ್ರೆ ಮೈ ಮೇಲೆ ಅಂತರ ಹಾಕೊಳ್ಳಿ.
ಕೊಡಿ ಅಲ್ಲಿ ಕೊಡಿ,
ಹೆಣ್ಮಕ್ಳು ಒಂದ್ ಮೂರ್ ದಿನ ಕೊಳ್ಳಿ ಹಾಕೊಂಡು ಆಮೇಲೆ ನಿಮ್ಮನ್ನ ತಾಳಿ ಕಟ್ಕೋಬಹುದು.
ಇಲ್ಲ ಅಲ್ಲಿ ಕೊಡಿ, ಆಮೇಲೆ ಮಾತಾಡ್ತೀನಿ. ಹಾಂ, ದರ್ಶನ ಮಾಡ್ಕೊಂಬರೋರು.
ನಾಲ್ಕನೇದು ಮಾಟ ಆಗೈತೆ ಅಂತ ಆದ್ರೆ, ಮಾಟ ಆಗಿದೆ ನಮ್ಗೆ ಮಂತ್ರ ಆಗಿದೆ ಅಂತ ಆದ್ರೆ ನಿಜಕ್ಕೂ ಆಗಿದ್ರೆ ಇಲ್ಲಿ ತೇರ್ಕಾಯಿ ಕಡ್ಲೆಕಾಯಿ ಅಂತ ಕೊಡ್ತೀವಿ. ತಗೊಂಡೋಗಿ ಮನೆ ಬಾಗಿಲು ಕಟ್ಟಿ. ತೇರ್ಕಾಯಿ ಒಂದ್ ವರ್ಷ ಟೈಮ್ ಇರುತ್ತೆ. ಅಂತರ ಅರ್ಧೋದಕ, ಫೋಟೋ ಹೊಡೆದೋದಕ್ಕ ನಿಮ್ ನಂಬಿಕೆ ನಂಬೋತಕ್ಕ. ಇನ್ನ ನಿಮ್ಮ ವಾಹನಗಳು ಯಾವ್ದೇ ಇರ್ಲಿ, ಗಾಡಿ ಆಗಲಿ ಬೈಕ್ ಆಗಲಿ, ನಿಮ್ಗೆ ಗೊತ್ತಿರುತ್ತೆ, ಗ್ಲಾಸ್ ಮೇಲೆ ಒಳಗಿಂದ ಹಾಕೊಂಡ್ರೆ ಡಬಲ್ ಸೈಜ್ ಸ್ಟಿಕ್ಕರ್ ಕೊಡ್ತೀವಿ. ಒಳಗಿಂದ ಹಾಕೊಂಡ್ರೆ ಯಾವ್ದು ದುಷ್ಟಶಕ್ತಿ ಒಳಗ್ ಬರ್ದಿರ್ಲಿ. ಹೇಗೆ ಯಜಮಾನ್ರೆ ಶೂ ಅಲ್ಲಿ ಬಿಡಿ, ಯಜಮಾನ್ರೆ ಶೂ ಅಲ್ಲಿ ಬಿಡೋಗಿ, ಬೋರ್ಡ್ ಹಾಕಿ ನೋಡೋಗಿ, ಎಲ್ಲ ಓದ್ತೀರಿ, ಬೋರ್ಡ್ ಅದಲ್ಲ ಅಲ್ವಾ? ದೇವ್ರ ಕಂಬ ತಂದು ಚಪ್ಪಲಿ ಬಿಡಿ, ಎಲ್ಲ ಅಲ್ಲಿ ಬೋರ್ಡ್ ಹಾಕಿದೀವಿ, ಮುಂದೆ ಹಿಂದೆ ಹೋಗ್ರಿ ಅಂತ. ಬೋರ್ಡಿಂದ ಮುಂದೆ ಬರ್ತಿರೋ ತಿನ್ಕೋ ತಳ ಹಿಂದೆ ಹಾಕ್ರಿ ಯಜಮಾನ್ರೆ ಅಲ್ವಾ? ಚಪ್ಪಲಿ ಕಳ್ದೋಗ್ಬಿಡ್ತಾ ಹುಷಾರು, ಕಾಯಿಲೆ ಹುಷಾರಾಗ್ಬಿಡುತ್ತೆ. ಚಪ್ಪಲಿ ಬಿಚ್ಚಿ ಬರ್ರಿ, ತಳ ಆ ಕಡೆ ಹಾಕಿ ಚಪ್ಪಲಿ ಹಾಕಿ. ಚಪ್ಪಲಿಗಳು ಅಲ್ಲೇ ಬಿಟ್ಟು ಬರಪ್ಪ, ನಾವ್ ಯಾರು ಚಪ್ಪಲಿ ಹಾಕಲ್ಲ, ಇಲ್ಲಿ ಕೆಲಸ ಮಾಡೋರು ಚಪ್ಪಲಿ ಹಾಕಲ್ಲ, ಎಡೆ ಬರ್ತಾ ಇರುತ್ತೆ, ಪ್ರಸಾದ ಬರ್ತಾ ಇರುತ್ತೆ. ಎಷ್ಟೇ ಜನ ಭಕ್ತರು ಬರೆಕಾಲ ಬರ್ತಾರೆ ನಮ್ಮ ದೇವಸ್ಥಾನಕ್ಕೆ, ತಲೆ ಕರಿದಾನೆ ಒಟ್ಟು ಊಟ ಮಾಡ್ಕೊಂಡು ತಲೆಗೆ ಬಾಟಂಗಿ ಹಾಕ್ತಾರೆ, ಖಾಲಿ ಚಪ್ಪಲಿ ಹಾಕೊಂಡು ಬರೋಂತ ಭಕ್ತರಿದ್ದಾರೆ. ಹಂಗಾಗಿ ನೀವು ನಿಮ್ ಬಂದು ನಿಮ್ ನಿಮ್ ಅನಿಷ್ಟ ನಿಮ್ ದಣಿದ ತಂದು ತೋರ್ಸ್ಕೊಳ್ಳಿ. ಮತ್ತೆ ಇಲ್ಲಿ ಬಂದು ಜಂಬ ಮಾಡ್ಕೊಂಡು ಹೋಗಿ ಏನು ಅನುಭವಿಸ್ಕೊಬೇಡಿ.
ಕೆಳ ಬನ್ನಿ ಅಣ್ಣ, ಕೆಳ ಬನ್ನಿ.
ಸಾಕಷ್ಟು ಜನ ಹಿಂಗೆ ನೆರೆದು ಮಣ್ಣಾಗ ಹೋಯ್ದಾರೆ ಇಲ್ಲಿ. ಗೊತ್ತಿರುತ್ತೆ ನಿಮ್ಗೆಲ್ಲ, ಲೈವ್ ಹಾಕಿ ನಾನು ಏನ್ ಮಾಡುತ್ತೆ ಅಂದ್ರೆ ಎಲ್ಲಾರು ಮಾಡುತ್ತೆ. ಇಲ್ಲಿ ಇನ್ನೊಂದ್ಸರಿ ಹೇಳ್ತೀನಿ, ದೇವ ದೇವ ಇರ್ಬೋದೇನೋ ಗೊತ್ತಿಲ್ಲ, ಅದಕ್ಕೆ ಏನ್ ಮಾಡ್ತೀರಾ, ದಯವಿಟ್ಟು ಗಾಡಿ ಒಳಗೆ ಸ್ಟಿಕ್ಕರ್ ಒಳಗೆ ಎರಡ್ ಕಡೆ ಕಡೆ ಹಾಕೊಳ್ಳಿ, ಯಾವುದೇ ಅನಾಹುತ ಆಗದೆ ಇರ್ಲಿ. ರಸ್ತೆಯಲ್ಲಿ ಕೋಳಿ ಮೊಟ್ಟೆ ಮಾಟ ಮಂತ್ರ ತುಳಿಯುತ್ತೆ ಗಾಡಿ ಇರ್ಬೋದೇನೋ ನಂಗೆ ಗೊತ್ತಿಲ್ಲ, ಕಲ್ಲೇ ಮಣ್ಣು ದೇವ್ರಂದ್ರೆ ದೇವ್ರು ಇರ್ಬೋದೇನೋ. ಆಮೇಲೆ ಯಾರು ಬರ್ಬೇಡಿ, ತೋರ್ಸ್ ಬಂದು ನಿಮ್ಮ ಅಪ್ಪನ ಅಂತ ತೋರ್ಸಕ್ಕಾಗಲ್ಲ ನಿಮ್ಮ ಅಪ್ಪಂದ್ರೆ ನಾವು, ಆಯ್ತಾ? ದಯವಿಟ್ಟು ಹಾಕೊಳ್ಳಿ ಸ್ಟಿಕ್ಕರ, ಯಾವುದೇ ಅನಾಹುತ ಆಗದೆ ಇರ್ಲಿ. ಒಳಗಡೆ ಯಾವ ದುಷ್ಟಶಕ್ತಿ ನೋಡೋದು ಇಲ್ಲಿ. ಬೈಕ್ಗಳು ಗಾಡಿಗಳು ಸಣ್ಣ ಸಣ್ಣ ವ್ಯವಹಾರ ಮಾಡಕ್ ಸಂಬಂಧ ನೀವು ಹೊಟ್ಟೆಪಾಡಿಗೆ ವ್ಯವಹಾರ ಮಾಡ್ತಿದ್ರೆ ಅಲ್ಲಿ ಒಂದು ಸಣ್ಣ ಸ್ಟಿಕ್ಕರ್ ಹಾಕೊಂಡು ವ್ಯಾಪಾರ ಮಾಡಿ.
ದೊಡ್ಡ ಅಂಗಡಿ ಒಂದು ಫೋಟೋ ಹಾಕೊಳ್ಳಿ. ಸಾಧ್ಯವಾದ್ರೆ ಶ್ರೀ ಕ್ಷೇತ್ರ ದುರ್ಗಾಸ್ಥಳ ಅಂತ ಒಂದು ದೇವಸ್ಥಾನದ ಹೆಸರು. ಸಾಧ್ಯವಾದ್ರೆ ಶೇರ್ ಮಾಡಿ. ಯಾರು ಬರ್ಲಿಕ್ಕೆ ಗೊತ್ತಿಲ್ಲ, ಬರಕ್ ಬಸ್ ಚಾರ್ಜ್ ಇಲ್ಲ, ಬರಕ್ಕೆ ಗೊತ್ತಾಗಲ್ಲ, ಬರಕ್ಕೆ ಆಗಲ್ಲ ಅಂತಕ್ಕಂಥ ಬಡವರು ಅಲ್ಲಿಂದ ಬೇಡ್ಕೊಳ್ಳಿ. ಯಾವ ದೇವರು ಒಂಬತ್ತು ಸರಿ ಬರ್ರಿ, ಹತ್ತು ಸರಿ ಬರ್ರಿ, ಐವತ್ತು ಸರಿ ಬರ್ರಿ, ನೂರು ಸರಿ ಬರ್ರಿ ಅಂತ ಹೇಳಲ್ಲ. ಅರ್ಥ ಆಯ್ತಾ? ಚಪ್ಪಲಿಗಳನ್ನ ಹಿಂದೆ ಬಿಡಂಗಿದ್ರೆ ಬಿಡಿ, ಇಲ್ಲ ಅಂದ್ರೆ ಸೀದಾ ಮನೆಗೆ ಹೋಗ್ಬಿಡಿ, ಬೈಕೊಂಡು ಹೋಗ್ಬಿಡ್ತೀರಲ್ಲ ನಿಮ್ಗೆಲ್ಲ ನಿಮ್ ಚಪ್ಪಲಿಗಳು.